ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಚಾನಲ್ಗೆ welcome. ಇವತ್ತಿನ ಟಾಪಿಕ್ ಯಾವುದು ಅಂತ ಅಂತಂದರೆ, ಆಲ್ರೆಡಿ ಎಲ್ಲರಿಗೂ ತಮ್ನೇಲ್ ನೋಡಿದರೆ ಗೊತ್ತಾಗಿರುತ್ತೆ, ನಾವಿವತ್ತು ಅರಿಶಿಣಕ್ಕೆ ಮಾಡಿದ್ದೀವಿ ಅಂತ ತಮ್ನೇಲ್ ಕೊಟ್ಟಿದ್ದೀನಿ. ಹಾಗಂದರೆ ಏನು ಅಂತ ಕೆಲವು ಜನಕ್ಕೆ ಅರ್ಥ ಆಗಿರಲ್ಲ. ಸೊ ಇಲ್ಲಿ ಉತ್ತರ ಕರ್ನಾಟಕದ ಕಡೆ ಇವಾಗ ಅರಿಶಿನ ಸುಗ್ಗಿ ಸ್ಟಾರ್ಟ್ ಆಯಿತು. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳು ಅರಿಶಿನ ಸೀಸನ್ ಅಂತಾನೆ ಹೇಳ್ಬಹುದು. ಸೊ ಅರಿಶಿಣದ ಬೆಳೆ ಇವಾಗ ಅದು ಫಸಲಿಗೆ ಬಂದಿರುತ್ತೆ. ಅದಕ್ಕೆ ಇವಾಗ ಅರಿಶಿಣದ ಎಲೆಗಳನ್ನು ಕೊಯ್ಯಬೇಕು. ಅದಕ್ಕಾಗಿ ನಮ್ಮ ಜನ ಏನು ಮಾಡ್ತಾರೆ, ಅರಿಶಿಣದ ಎಲೆಯನ್ನು ಕೊಯ್ಯೋದಕ್ಕಿಂತ ಮುಂಚೆ ಅರಿಶಿಣದ ಒಂದು ಹೊಲಕ್ಕೆ ಪೂಜೆಯನ್ನು ಮಾಡ್ತಾರೆ. ಸೊ ಅದರ ಜೊತೆಗೆ ಐದು ಜನ ಮುತ್ತೈದೆಯರಿಗೆ ಉಡಿಯನ್ನು ತುಂಬಿ ಅರಿಶಿಣದ ಬೆಳೆಯನ್ನು ಪೂಜೆಯನ್ನು ಮಾಡಿ ಆ ಭೂಮಿಗೇನು ನಾವು ಉಡಿಯನ್ನು ತುಂಬಿ ಅದಾದಮೇಲೆ ಅರಿಶಿಣದ ಎಲೆಯನ್ನು ಕೊಯ್ಯೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಹೀಗೆ ಪೂಜೆಯನ್ನು ಮಾಡಿ ಮುತ್ತೈದೆಯರಿಗೆ ಉಡಿಯನ್ನು ತುಂಬು ತುಂಬುವುದಕ್ಕೆ ನಾವೇನು ಮಾಡಿ ಅದಕ್ಕೆ ನಾವಿಲ್ಲಿ ಅರಿಶಿಣಕ್ಕೆ ಮಾಡಿದ್ದೀವಿ ಅಂತ ಹೇಳಿ ಕರಿತೀವಿ. ಸೊ ನಾವು ಇಲ್ಲಿ ಏನು ಮಾಡಿದ್ದೀವಿ, ನಮ್ಮ ಹೊಲದಲ್ಲಿ ನಾವು ಅರಿಶಿಣವನ್ನು ಬೆಳೆದಿದ್ದೀವಿ. ಅದಕ್ಕಾಗಿ ನಾವು ಇಲ್ಲಿ ಇವತ್ತು ಅರಿಶಿಣಕ್ಕೆ ಮಾಡಿದ್ದೀವಿ. ಸೊ ಇನ್ನೇನು ಅದು ಫಸಲಿಗೆ ಬಂದಿದೆ. ಇನ್ಮೇಲೆ ಅದರ ಎಲೆಯನ್ನು ಕೊಯ್ದು ಎಲ್ಲ ಅರಿಶಿಣವನ್ನು ಗಾಣಿಗೆ ಹಾಕಿ ಎಲ್ಲ ಮಾಡಿ ಅರಿಶಿಣವನ್ನು ತೆಗಿತೀವಿ. ಸೊ ಅದರ ಸಲುವಾಗಿ ಅದಕ್ಕಿಂತ ಮುಂಚೆ ನಾವಿಲ್ಲಿ ಪೂಜೆಯನ್ನು ಮಾಡಿ ಮುತ್ತೈದೆಯರಿಗೆ ಉಡಿಯನ್ನು ತುಂಬಿ ಅದಾದಮೇಲೆ ಎಲೆಯನ್ನು ಕೊಯ್ಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ನಮ್ಮಲ್ಲಿ.
ಸರಿ ಕರುಪಿ ಬೇಡಕಪ್ಪ, ಅಲ್ಲೇ ಇರ್ಲಿ.
ಇಲ್ಲಿ ನಾವು ಹಾಗೆ ನಮ್ಮ ಹೊಲಕ್ಕೆ ಹೋದಾಗ ಅಲ್ಲಿ ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ಸ್ ಸಿಕ್ಕರು. ಸೊ ಅವರು ಅವರ ಹೊಲದಲ್ಲಿ ಬೆಳೆದಿರುವಂಥ ತರಕಾರಿಗಳನ್ನು ಕೊಟ್ಟರು. ಪುಂಡಿ ಪಲ್ಯ, ಆಮೇಲೆ ಕಿರಿಕ್ಸಾಲಿ ಪಲ್ಯ, ಎಲೆಕೋಸು, ಕ್ಯಾರೆಟು, ಬೀಟ್ರೂಟ್, ಆಮೇಲೆ ಟೊಮೆಟೊ ಇವನ್ನೆಲ್ಲನೂ ಅವ್ರ ಹೊಲದಲ್ಲಿ ಬೆಳೆದಿದ್ರಂತೆ. ಸೊ ಅದೆಲ್ಲ ತರಕಾರಿಗಳನ್ನು ನಮಗೆ ಕೊಟ್ಟರು. ತುಂಬಾ ಖುಷಿ ಆಯಿತು ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಇದೆಲ್ಲ ನಮಗೆ ಇಸ್ಕೊಂಡು. ಹಾಗೆ ಕ್ಯಾದಿಗೆ ಎಲೆಯನ್ನು ಕೊಟ್ಟಿದ್ದರು.
ಹಾಗೆ ನಾವಿಲ್ಲಿ ಮನೆಯಲ್ಲಿ ನಮ್ಮ ಹೊಲದಲ್ಲಿ ಮೆಣಸಿನ್ಕಾಯಿಯನ್ನು ಬೆಳಿತೀವಿ. ಸೊ ನನ್ನ ತಮ್ಮ ಇಲ್ಲಿ ಮೆಣಸಿನ್ಕಾಯಿಯನ್ನು ತೂಕ ಮಾಡಿ ಇಡ್ತಾ ಇದ್ದಾನೆ. ನಾವು ಬೆಳೆಯೋದಲ್ಲದೆ ಮೆಣಸಿನ್ಕಾಯಿಯನ್ನು ಮಾ ಮಾರ್ತೀವಿ. ಸೊ ಹಾಗಾಗಿ ಇಲ್ಲಿ ತೂಕ ಮಾಡಿ ತೆಗೆದಿಡ್ತಾ ಇದ್ದಾನೆ. ಇದಾಗಿತ್ತು ನನ್ನ ಇವತ್ತಿನ ಒಂದು vlog. Thank you so much for watching my YouTube channel. ಇದೇ ಥರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.